ನಮಸ್ಕಾರ ವೀಕ್ಷಕರೇ, ಭಾರತದ ರಾಜಕೀಯ ಶೈಲಿ ಬದಲಾಗಿದೆ. ಇಲ್ಲಿ ಸಮಾನತೆ ಇಲ್ಲ, ಕೇವಲ ಜಾತಿ ಧರ್ಮ ಓಲೈಕೆಗಳಿಂದಲೇ ಜೀವನ ಸಾಗ್ತಾ ಇದೆ ಅನ್ನೋದೆಲ್ಲ ನೀವೇ ನೋಡ್ತಾ ಇದ್ದೀರಾ. ಆದ್ರೆ ಇದೀಗ ಎಲ್ಲ ಎಲ್ಲೆಗಳನ್ನ ದಾಟಿ ಮತ್ತೊಂದು ಹಂತಕ್ಕೆ ಹೋಗ್ತಾ ಇದೆ. ಕಾಂಗ್ರೆಸ್ ರಾಜ್ಯಗಳಲ್ಲಿ SC/ST ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನ ಟಾರ್ಗೆಟ್ ಮಾಡ್ತಾ ಇರೋದು ಸಾಬೀತಾಗ್ತಾ ಇದೆ. ಕರ್ನಾಟಕದಲ್ಲಿ ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ದೋಚಿರೋ ಪ್ರಕರಣ ಜೀವಂತವಾಗಿದೆ. ಅಷ್ಟರಲ್ಲಾಗ್ಲೇ ತೆಲಂಗಾಣದಲ್ಲಿ ಇದೇ ರೀತಿಯ ಬೆಳವಣಿಗೆ ಆಗ್ತಾ ಇದೆ. ಅಂದಹಾಗೆ ಅಲ್ಲಿ ಅಕ್ರಮವಾಗಿ ಹಣದ ಅವ್ಯವಹಾರ ನಡೆದಿಲ್ಲ, ಬದಲಾಗಿ ಕಾನೂನಾತ್ಮಕವಾಗಿ SC/ST ಅಭಿವೃದ್ಧಿಗೆ ಮೀಸಲಿದ್ದ ಹಣವನ್ನ ದೋಚಲಾಗಿದೆ. ಇನ್ನೊಂದೆಡೆ ಯೋಗಿ ಸರ್ಕಾರದ ನೇಮ್ ಬೋರ್ಡ್ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಸಾಕಷ್ಟು ಜನರು ಅಯ್ಯೋ ಪಾಪ ಅಂತೆಲ್ಲ ಮರುಗಿದ್ರು. ಆದರೆ ಗುಜರಾತ್ನಲ್ಲಿ ಮುಸ್ಲಿಮರು ಮಾರ್ವಾಡಿಗಳಿಂದ ವ್ಯಾಪಾರ ಮಾಡಬಾರದು ಅನ್ನೋ ರೂಲ್ಸ್ ಮಾಡಿಕೊಂಡು ಅದೆಷ್ಟೋ ಸಮಯವೇ ಕಳೆದಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಜಕೀಯದಲ್ಲೇ ಆಗ್ಲಿ ಬೇರೆ ಯಾವುದೇ ವಲಯದಲ್ಲೇ ಆಗ್ಲಿ ಒಂದು ಸಲ ಗೆಲುವಿನ ರುಚಿ ಸಿಕ್ಕರೆ ಮತ್ತೆ ಆ ಸೂತ್ರವನ್ನ ಯಾರೂ ಅಷ್ಟು ಸುಲಭವಾಗಿ ಬದಲಿಸೋದಿಲ್ಲ. ಸದ್ಯ ಈಗ ಕಾಂಗ್ರೆಸ್ ಕೂಡ ಅದೇ ದಾರಿಯಲ್ಲಿ ನಡೀತಾ ಇದೆ. ಆದರೆ ಚರ್ಚೆ ಆಗ್ತಾ ಇರೋದು ಅವರ ಗೆಲುವಿನ ಸೂತ್ರದ ಬಗ್ಗೆ ಅಲ್ಲ, ಅದಕ್ಕಾಗಿ SC/STಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅನ್ನೋದ್ರಿಂದ. ಹೌದು, ಕರ್ನಾಟಕದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣದಲ್ಲಿ ಅವ್ಯವಹಾರ ಇನ್ನೂ ಜೀವಂತವಾಗಿದೆ. ವಿಪಕ್ಷ ಬಿಜೆಪಿ ಅದರ ಬಗ್ಗೆ ದನಿಯೇರಿಸಿ ವಾಲ್ಮೀಕಿ ಜನಾಂಗದ ಪರವಾಗಿ ನಿಲ್ಲೋದ್ರಲ್ಲಿ ಎಡವಿದ್ರೂ ಜನರಿಗೆ ಏನೆಲ್ಲ ಆಗ್ತಾ ಇದೆ ಅನ್ನೋದು ಗೊತ್ತಿದೆ. ಈ ಪ್ರಕರಣ ST ಸಮುದಾಯದವರು ಸರ್ಕಾರದ ಮೇಲೆ ನಂಬಿಕೆಯನ್ನ ಕಳೆದುಕೊಳ್ಳುವಂತೆ ಮಾಡ್ತಾ ಇದೆ. ಆದರೆ ಇದು ಕರ್ನಾಟಕ ಮಾತ್ರವಲ್ಲದೆ ಕಾಂಗ್ರೆಸ್ ಆಡಳಿತ ಇರೋ ಇನ್ನೊಂದು ರಾಜ್ಯದಲ್ಲೂ ಪ್ರತಿಧ್ವನಿಸ್ತಾ ಇದೆ. ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಬಜೆಟ್ನಲ್ಲಿ ಮೈನಾರಿಟಿಗೆ ಭರಪೂರ ಕೊಡುಗೆಗಳನ್ನ ಅನೌನ್ಸ್ ಮಾಡಿದೆ. ಮೈನಾರಿಟಿಗಳಿಗಾಗಿ ಬರೋಬ್ಬರಿ 3,000 ಕೋಟಿ ಹಣವನ್ನ ಅನೌನ್ಸ್ ಮಾಡಿದೆ. ಇದಿಷ್ಟೇ ಅಲ್ಲದೆ ಇನ್ನೂ ಸಿಕ್ಕಾಪಟ್ಟೆ ಅಡಿಷನಲ್ ಬೆನಿಫಿಟ್ ಸಿಗ್ತಾ ಇದೆ. ರಂಜಾನ್ ಆಚರಣೆಗೆ ಬರೋಬ್ಬರಿ 33 ಕೋಟಿ ನಿಗದಿ ಮಾಡಲಾಗಿದೆ. ಜೊತೆಗೆ ತಬ್ಲಿಗಿ ಜಮಾತ್ ಅಭಿವೃದ್ಧಿಗೆ 2.4 ಕೋಟಿ, ಹಜ್ ಯಾತ್ರಿಗಳಿಗಾಗಿ 4.4 ಕೋಟಿ, ಅಶೂರ್ ಖಾನಾಗಳ ರಿಪೇರಿ ಹಾಗೂ ಮೇಂಟೆನೆನ್ಸ್ಗೆ 50 ಲಕ್ಷ, ಹೀಗೆ ನಾನಾ ರೀತಿಯ ಆಫರ್ಗಳನ್ನ ನೀಡಿದೆ. ಹಾಗಿದ್ರೆ ಈ ರೀತಿ ಅನುದಾನ ನೀಡಿರೋದು ತಪ್ಪ? ಖಂಡಿತ ಇಲ್ಲ. ಯಾಕಂದ್ರೆ ನಮ್ಮ ಬೆನ್ನಿಗೆ ಯಾರು ಗಟ್ಟಿಯಾಗಿ ನಿಂತಿದ್ದಾರೋ ಅವರಿಗೆ ಅನುದಾನ ನೀಡ್ತಾ ಇದ್ದಾರೆ. ಇದನ್ನ ಖಂಡಿತ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಇವತ್ತು NDA ಒಕ್ಕೂಟಕ್ಕೆ 231 ಸೀಟ್ ಬಂದಿರೋದಕ್ಕೆ ಪ್ರಮುಖ ಕಾರಣವೇ ಮೈನಾರಿಟಿ. ಆದ್ರಿಂದ ದೊಡ್ಡ ಮಟ್ಟದಲ್ಲಿ ಅವರಿಗೆ ಕಾಂಗ್ರೆಸ್ ಕೊಡುಗೆ ನೀಡ್ತಾ ಇದೆ. ಆದರೆ ಅದು ಈ ಮಟ್ಟಕ್ಕೆ ಸುದ್ದಿ ಆಗ್ತಾ ಇರೋದಕ್ಕೆ ಬೇರೆನೇ ಕಾರಣ ಇದೆ. ಹೌದು, ಮೈನಾರಿಟಿಗೆ ಭರಪೂರ ಕೊಡುಗೆ ನೀಡೋ ಸಲುವಾಗಿ ಕೈ ಬಳಸ್ತಾ ಇರೋದು SC/STಗಳಿಗೆ ಮೀಸಲಿರಿಸ್ತಾ ಇದ್ದ ಹಣವನ್ನ.
ಮೈನಾರಿಟಿ ಮೀಸಲಲ್ಲಿ ಈ ಬಾರಿ ಬರೋಬ್ಬರಿ 36% ಏರಿಕೆ ಆಗಿರೋದ್ರಿಂದ ಬಜೆಟ್ನಲ್ಲಿ 3,000 ಕೋಟಿ ದಾಟಿದೆ. ಆದರೆ ಅಪಾರ ಪ್ರಮಾಣದಲ್ಲಿರೋ SC/STಗಳ ಅನುದಾನದಲ್ಲಿ ದೊಡ್ಡ ಮಟ್ಟದಲ್ಲಿ ವ್ಯತ್ಯಾಸ ಆಗಿದೆ. ಈಗ ರಿವೀಲ್ ಆಗಿರೋ ದಾಖಲೆಗಳ ಪ್ರಕಾರ SC ಅನುದಾನದಲ್ಲಿ 64% ಕಡಿಮೆ ಮಾಡಲಾಗಿದೆ ಹಾಗೂ ST ಸಮುದಾಯಕ್ಕೆ ಮೀಸಲಿಟ್ಟ ಹಣದಲ್ಲಿ 9% ಇಳಿಕೆ ಮಾಡಲಾಗಿದೆ. ತಮ್ಮ ಬೆನ್ನಿಗೆ ನಿಂತ ಮೈನಾರಿಟಿಗೆ ಕೊಡುಗೆ ನೀಡಿದಿರಿ ಸರಿ, ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ SC/ST ಸಮುದಾಯ ಕೂಡ ಕಾಂಗ್ರೆಸ್ ಬೆನ್ನಿಗೆ ನಿಂತಿದೆ. ಆದರೂ ಕೂಡ ಯಾಕೆ ಅವರಿಗೆ ಮೋಸ ಮಾಡ್ತಾ ಇದ್ದೀರಾ? ನ್ಯಾಯವಾಗಿ ಅವರಿಗೂ ಆದ್ಯತೆ ನೀಡಬೇಕಿತ್ತಲ್ವಾ ಅನ್ನೋ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಮೇಲ್ನೋಟಕ್ಕೆ ಓಲೈಕೆಗಾಗಿ ಕಾಂಗ್ರೆಸ್ SC/ST ಅನುದಾನವನ್ನೇ ಟಾರ್ಗೆಟ್ ಮಾಡ್ತಾ ಇರೋದು ಕನ್ಫರ್ಮ್ ಆಗ್ತಾ ಇದೆ. ಅಂದಹಾಗೆ ಇದರ ಹಿಂದೆ ನಾನಾ ರೀತಿಯ ಲೆಕ್ಕಾಚಾರಗಳಿವೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಅದೇನೆಂದ್ರೆ SC/ST ಸಮುದಾಯದವರ ಅನುದಾನಕ್ಕೆ ಕತ್ತರಿ ಹಾಕದೆಯೇ ಓಲೈಕೆಗಾಗಿ ಮೈನಾರಿಟಿಗೆ ಹೆಚ್ಚು ಹಣ ನೀಡಬಹುದಿತ್ತು. ಆದ್ರೆ ಅದು ಸಾಧ್ಯವಾಗ್ತಾ ಇಲ್ಲ. ಅದಕ್ಕೆ ಕಾರಣ ಘೋಷಣೆ ಆಗಿರೋ ಗ್ಯಾರಂಟಿಗಳು. ಕರ್ನಾಟಕ ಹಾಗೂ ತೆಲಂಗಾಣ ಎರಡೂ ರಾಜ್ಯಗಳಲ್ಲಿ ಗ್ಯಾರಂಟಿಗಳು ನಡೀತಾ ಇವೆ. ಅಲ್ಲಿ ಎಡವಟ್ಟಾದ್ರೆ ಸರ್ಕಾರವೇ ಬಿದ್ದು ಹೋಗುತ್ತೆ. ಹಾಗಂತ ಮೈನಾರಿಟಿಗಳನ್ನು ಬಿಡೋ ಹಾಗಿಲ್ಲ. ಈ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕ ಉಪಾಯವೇ SC/ST fund ಎನ್ನಲಾಗ್ತಾ ಇದೆ. ಯಾಕಂದ್ರೆ SC/ST ಸಮುದಾಯದವರು ಎಂದಿಗೂ ಕಾಂಗ್ರೆಸ್ ಅನ್ನ ಬಿಟ್ಟು ಬೇರೆ ಪಕ್ಷಗಳಿಗೆ ಹೋಗೋದಿಲ್ಲ. ಅದರಲ್ಲೂ ಬಿಜೆಪಿಗಂತೂ ಖಂಡಿತ ಹೋಗೋದಿಲ್ಲ. ಇನ್ನು ಈ ಅನುದಾನವನ್ನ ಕಣ್ಣಿಗೆ ಕಾಣುವಂತೆ ತೆಗೆದರೂ ಖಂಡಿತ ಯಾರೂ ಕೂಡ ಈ ವಿರುದ್ಧ ಪ್ರೊಟೆಸ್ಟ್ ಮಾಡೋದಿಲ್ಲ. ಆದ್ರಿಂದ ಇದೇ ಸುಲಭದ ವಿಧಾನ ಅನ್ನೋ ಐಡಿಯಾ ಮಾಡಿರೋ ಬಗ್ಗೆ ಆರೋಪಗಳು ಕೇಳಿ ಬರ್ತಾ ಇವೆ. ಅಲ್ಲದೆ ಸದ್ಯದ ಪರಿಸ್ಥಿತಿಯಲ್ಲಿ ಮುಖ್ಯವಾಗಿ ಕಾಪಾಡಿಕೊಳ್ಳಬೇಕಾಗಿರೋದು ಮೈನಾರಿಟಿಗಳನ್ನೇ. ಯಾಕಂದ್ರೆ ಅಂದಾಜು 20% ಜನಸಂಖ್ಯೆ ಇರೋ ಅವರು 100ಕ್ಕೆ 100 ತಮ್ಮ ಬೆನ್ನಿಗೆ ನಿಂತರೆ ಒಂದು ಹಂತದಲ್ಲಿ ಎಲೆಕ್ಷನ್ ನಲ್ಲಿ ಗಟ್ಟಿಯಾಗಿ ನಿಲ್ಬೋದು. ಇನ್ನು ಆಲ್ರೆಡಿ ಬಿಜೆಪಿ ಹಿಂದುಳಿದ ಸಮುದಾಯದವರ ವೈರಿ ಅನ್ನೋದನ್ನ ಬಿಂಬಿಸುವಲ್ಲಿ ಸಕ್ಸಸ್ ಆಗಿದೆ. ಆದ್ರಿಂದ ಒಂದೆರಡು ಭಾಷಣಗಳಲ್ಲೇ ಅವರ ವೋಟ್ಗಳನ್ನ ಖಾತ್ರಿ ಮಾಡ್ಕೊಳ್ಬಹುದು. ಇನ್ನು ಉಳಿದಿರೋದು ಹಿಂದೂ ವೋಟ್ಗಳು, ಅವೆಲ್ಲವೂ ಬೋನಸ್. ಯಾಕಂದ್ರೆ ಹಿಂದೂಗಳು ಬಿಜೆಪಿ ವಿರುದ್ಧ ಅಸಮಾಧಾನ ಆದ್ರೆ ಕಾಂಗ್ರೆಸ್ಗೆ ವೋಟ್ ಹಾಕ್ತಾರೆ. ಅವರಲ್ಲೇ ನಾನಾ ರೀತಿಯ ಅಭಿಪ್ರಾಯಗಳಿವೆ. ಭಿನ್ನ ಅಭಿಪ್ರಾಯ ಇರುವವರೆಲ್ಲರೂ ಕಾಂಗ್ರೆಸ್ಗೆ ವೋಟ್ ಹಾಕ್ತಾರೆ. ಕೇಳದೆಯೇ ತಾನಾಗೆ ಬರೋ ಈ ವೋಟ್ಗಳಿಗೆ ತಲೆ ಕೆಡಿಸಿಕೊಳ್ಳೋ ಅಗತ್ಯವೇ ಇಲ್ಲ. ಆದ್ರೆ ಪಕ್ಕಾ ಬಿಜೆಪಿ ವೋಟರ್ಸ್ ಮೂಡಿದ್ರೆ ವೋಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಸುಮ್ಮನಿರ್ತಾರೆ. ಅದು ಕೂಡ ಲಾಭ ಆಗುತ್ತೆ. ಆದ್ರಿಂದ ಪ್ರಮುಖವಾಗಿ ಗಟ್ಟಿಯಾಗಿ ನಿಲ್ಲುವವರನ್ನ ಉಳಿಸಿಕೊಳ್ಳೋದಕ್ಕೆ ಇದೇ ಸರಿಯಾದ ಮಾರ್ಗ ಅನ್ನೋ ಚಿಂತನೆ ನಡೆದಿರೋ ಬಗ್ಗೆಯೂ ಸುದ್ದಿ ಹರಿದಾಡ್ತಾ ಇದೆ. ಇನ್ನು ಇದಿಷ್ಟೇ ಅಲ್ಲದೆ ಈ ತೆಲಂಗಾಣ ಬಜೆಟ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಉಲ್ಲಂಘನೆ ಮಾಡಲಾಗಿದೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇವೆ. ಅದೇನೆಂದ್ರೆ ಮೈನಾರಿಟಿಗಳಿಗಾಗಿ ಪ್ರತ್ಯೇಕ ಬಜೆಟ್ ಮಂಡನೆಗೆ ಅವಕಾಶ ಇಲ್ಲ, ಆದ್ರೂ ಕೂಡ ಮಾಡಲಾಗಿದೆ ಅನ್ನೋ ಅಭಿಪ್ರಾಯವನ್ನ ಕೆಲವರು ಹೊರಹಾಕ್ತಾ ಇದ್ದಾರೆ. ಈ ಹಿಂದೆ ಸಂವಿಧಾನದಲ್ಲಿ ಧರ್ಮಾಧಾರಿತ ಮೀಸಲಾತಿ ಇಲ್ಲದೇ ಇದ್ರೂ ರಾಜಕೀಯಕ್ಕಾಗಿ ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟದ ನಾಯಕರು ಅದನ್ನ ಜಾರಿ ಮಾಡಿದ್ರು.
Mamata Banerjee ಅಂತೂ ಒಬಿಸಿ ಮೀಸಲಾತಿಯನ್ನ ಕಿತ್ತು ಮೈನಾರಿಟಿಗೆ ಕೊಡ್ತೀವಿ ಅನ್ನೋ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಆದಾಗಿಯೂ ಲೋಕಸಭಾ ಎಲೆಕ್ಷನ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಗೆಲುವನ್ನ ಸಾಧಿಸಿದ್ರು. ಆ ಕಾರಣಕ್ಕೆ ಇದರಿಂದ ರಾಜಕೀಯ ಲಾಭ ಆಗೋದು ಗೊತ್ತಿದೆ, ಇದೆಲ್ಲವನ್ನ ಕಾಂಗ್ರೆಸ್ ಮಾಡ್ತಾ ಇದೆ ಅನ್ನೋ ಮಾತುಗಳು ಕೂಡ ದಟ್ಟವಾಗಿ ಕೇಳಿ ಬರ್ತಾ ಇದೆ. ಇನ್ನು ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ದ ವಿಷಯ ಅಂದ್ರೆ ಅದು ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ವ್ಯಾಪಾರದ ಕುರಿತಂತೆ ಮಾಡಿದ್ದ ರೂಲ್ಸ್. ಈಗ ಅದೇ ರೀತಿಯ ಇನ್ನೊಂದು ಘಟನೆ ಬೆಳಕಿಗೆ ಬರ್ತಾ ಇದೆ. ಗುಜರಾತ್ನ ಮಾರ್ವಾಡಿಗಳಿಂದ ಖರೀದಿ ಮಾಡೋದು ಹರಾಮ್ ಅಂತ ಘೋಷಣೆ ಮಾಡಲಾಗಿತ್ತು. ಮುಸ್ಲಿಮರ್ಯಾರು ಅವರಿಂದ ಖರೀದಿ ಮಾಡಬಾರದು ಅನ್ನೋ ನಿರ್ಧಾರಕ್ಕೆ ಬರಲಾಗಿತ್ತು. ಇದು ಬರೀ ಆಂತರಿಕ ನಿರ್ಧಾರ ಮಾತ್ರವಲ್ಲದೆ ಪೇಪರ್ನಲ್ಲಿ ಜಾಹೀರಾತು ನೀಡಿ ಇಡೀ ಸಮುದಾಯಕ್ಕೆ ಕರೆ ನೀಡಲಾಗಿತ್ತು. ಸಾಮ್ನಾ ಪತ್ರಿಕೆಯ ಮುಖಪುಟದಲ್ಲಿ ಈ ಸುದ್ದಿಯನ್ನ ಬಿತ್ತರ ಮಾಡಿರೋದು ಈಗ ವೈರಲ್ ಆಗ್ತಾ ಇದೆ. ಅಂದಹಾಗೆ ಯೋಗಿ ಮಾಡಿದ್ದ ನಿಯಮದಲ್ಲಿ ನಿಜವಾದ ಹೆಸರನ್ನ ಹಾಕಿಕೊಳ್ಳಿ ಅನ್ನೋದನ್ನ ಮಾತ್ರ ಹೇಳಲಾಗಿತ್ತು. ಆದ್ರೆ ಎಲ್ಲೂ ಕೂಡ ಒಂದು ಧರ್ಮದವರ ಜೊತೆ ವ್ಯಾಪಾರ ಮಾಡಬೇಡಿ ಅಂತ ಹೇಳಿರ್ಲಿಲ್ಲ. ಆದ್ರೆ ಇದೇ ಕೆಲವರಿಗೆ ಮಹಾ ತಪ್ಪು ಎನಿಸಿತ್ತು. ಸೋನು ಸೂದ್ರಂತ ಗಣ್ಯರು ಅಯ್ಯಯ್ಯೋ ಅನ್ಯಾಯ, ಮಾನವೀಯತೆ ಅಂತೆಲ್ಲ ಪೋಸ್ಟ್ ಮಾಡಿ ಅತ್ತು ಕರೆದು ಮಾಡಿದ್ರು. ಗಾಂಧಿ ಕುಟುಂಬವಂತೂ ಇದು ಸಂವಿಧಾನ ವಿರೋಧಿ ಅಂತ ಹೇಳಿತ್ತು. ಹಾಗಿದ್ರೆ ಇದರ ಬಗ್ಗೆ ಏನ್ ಹೇಳ್ತೀರಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ಅವರವರ ಇಷ್ಟ ಅಂತ ನೀವು ಸಮರ್ಥನೆ ಮಾಡ್ತೀರಿ ಅಂದ್ರೆ ಯೋಗಿ ಹೇಳಿರೋದನ್ನು ಕೂಡ ನೀವು ಒಪ್ಪಲೇಬೇಕು. ಇಲ್ಲ ಅದು ತಪ್ಪು ಅನ್ನೋ ಹಾಗಿದ್ರೆ ಇದು ಕೂಡ ಮಹಾ ತಪ್ಪು ಅಂತ ಭಾರತೀಯರು ಹೇಳ್ತಾ ಇದ್ದಾರೆ. ಅಲ್ಲದೆ ಈ ರೀತಿ ನಿಯಮ ಬಂದಿರೋದು ಇಂದು ನಿನ್ನೆಯಿಂದೇನಲ್ಲ. ಹಿಂದೂಗಳಿಂದ ವ್ಯಾಪಾರ ಮಾಡಬಾರದು ಅನ್ನೋದು ದಶಕಗಳಿಂದ ಇರೋ ನಿಯಮ. ಆದ್ರೂ ಕೂಡ ಹಿಂದೂಗಳನ್ನ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಭಾರತ ವಿರೋಧಿ ಭಾರತೀಯರು ವಿಲನ್ಗಳಂತೆ ಬಿಂಬಿಸ್ತಾ ಇದ್ದಾರೆ ಅನ್ನೋ ಆರೋಪ ಇದೆ. ಅಸಲಿ ವಿಚಾರ ಏನಂದ್ರೆ, ಇಂಥ ಸತ್ಯಗಳು ಹೊರಬಂದಾಗ ಪ್ರಿಯಾಂಕಾ ಹಾಗೂ ಸೋನುಗಳು ಯಾರು ತೂಟಿ ಬಿಚ್ಚೋದೇ ಇಲ್ಲ. ಜಾಣ ಕಿವುಡು ಜಾಣ ಕುರುಡು ಅನ್ನೋದನ್ನ ಪ್ರದರ್ಶಿಸ್ತಾರೆ ಅನ್ನೋ ಆರೋಪಗಳು ಇವೆ. ಒಟ್ನಲ್ಲಿ ಸೂರ್ಯ ಚಂದ್ರರಿರುವವರೆಗೂ ಭಾರತ ನಿಜವಾದ ಜಾತ್ಯತೀತ ರಾಷ್ಟ್ರ ಆಗೋದಿಲ್ಲ. ಕೇವಲ ಓಲೈಕೆಗಾಗಿ ಆ ಪದ ಬಳಕೆ ಆಗುತ್ತೆ ಅನ್ನೋದನ್ನ ಹಲವರು ಹೇಳ್ತಾ ಇದ್ದಾರೆ. ಇದನ್ನ ಸರಿ ಮಾಡೋದಕ್ಕೆ ವಿಧಾನಗಳಿದ್ರೂ ಅದು ಸಾಧ್ಯವೇ ಇಲ್ಲ ಅನ್ನೋದು ತಪ್ಪದೇ ವೋಟ್ ಮಾಡೋ ಬಹುತೇಕ ಭಾರತೀಯರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.